ಈ ಥರ ಹಲವಾರು ವಿಷಯಗಳ ನಡೆದ ಮೇಲೆ ನಾನು ಒಂದು ಚಿತ್ರೋದ್ಯಮದಲ್ಲಿ ತೊಡ್ಕೋಬೇಕು, ವಾಣಿಜ್ಯ ಮಂಡಳಿಲಿ ತೊಡ್ಕೋಬೇಕು, ನಾನು ಕೂಡ ಹಲವಾರು ಸೇವೆಗಳನ್ನ ಮಾಡಬೇಕು ಅಂತ ತುಂಬ ಆಸೆಪಟ್ಟೆ. ಟೂ ತೌಸಂಡ್ ಫೋರಲ್ಲಿ ಮೊದಲನೇ ಬಾರಿಗೆ ನಾನು ವಾಣಿಜ್ಯ ಮಂಡಳಿಯ ಈ ಕಾರ್ಯಕಾರಿ ಸಮಿತಿಗೆ ಸದಸ್ಯನಾದೆ. ನಿರ್ಮಾಪಕರ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ನಮ್ಮ ಬಸಂತಕುಮಾರ್ ಪಾಟೀಲ್ ಜೊತೆಗೆ ನಮ್ಮ ಸಂದೇಶ್ ನಾಗರ್ ಅವ್ರ ಜೊತೆಯಲ್ಲಿ ನನ್ನ ಗುರುಗಳವರು ಅವ್ರ ಜೊತೆಯಲ್ಲೂ ಕೂಡ ನಾನು ಜರ್ನಿಯನ್ನು ಮಾಡ್ತಾ ಇದ್ದಂಥ ಸಂದರ್ಭ. ಆ ಸಂದರ್ಭದಲ್ಲಿ ಈ ನಮ್ಮ ಒಕ್ಕೂಟ ಅಂತ ಏನು ನಮಗೆ ವರ್ಕರ್ಸ್ಗಳು ಸಪ್ಲೈ ಮಾಡ್ತಾ ಬರ್ತಾಯಿದ್ರು ಅಲ್ಲಿಂದ. ಸೊ ಈ ಊರ್ದು ಒಂದು ಹಾವಳಿಯ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿತ್ತು. ಯಾವ ರೀತಿ ಅಂದರೆ ಅವರು ಯಾರು ಮಾತಾಡಿದ್ರೆ ಸಾಕು ಅವ್ರನ್ನ ಒಂದು ಟಾರ್ಗೆಟ್ ಮಾಡೋದು, ಏನೋ ಒಂದು ಬೇಕು ಅಂತಲೇ ಒಂದು ಕ್ರಿಯೇಟ್ ಮಾಡೋದು, ನಿರ್ಮಾಪಕರಿಗೆ ತೊಂದರೆ ಕೊಡೋದು. ಆ ಸಂದರ್ಭದಲ್ಲಿ ನಮ್ಮ ಜೊತೆ ಭಾಳ ಓಡಾಡಿದಂಥವ್ರು ಮುನಿರತ್ನ ಅವರು ಮುನಿರತ್ನ ಅವರು ಮತ್ತು ಇನ್ನು ಹಲವಾರು ನಿರ್ಮಾಪಕರು, ಸಂದೇಶ್ ನಾಗರಾಜು, ಕೆ ಮಂಜು, ಹಿಂಗೆ ರಾಕ್ಲೈನ್ ವೆಂಕಟೇಶ್ ಅವರು, ಇನ್ನೂ ಒಂದು ಹಲವಾರು ನಿರ್ಮಾಪಕರು ಎಲ್ಲರೂ ಆ ಒಕ್ಕೂಟಕ್ಕೆ ಏನಾರು ಒಂದು ಬ್ರೇಕ್ ಹಾಕಲೇಬೇಕು, ಅವ್ರು ಹೋಗ್ತಾ ಇದ್ದಂಥ ರೀತಿ ನಡಾವಳಿ, ಅವ್ರು ಏನು ನಡ್ಕೋತಾ ಇರೋ ರೀತಿ ಸರಿ ಇಲ್ಲ, ಅವರೇ ಧಮಕಿ ಹಾಕೋ ರೇಂಜಿಗೆ ಬಂದುಬಿಟ್ರೆ ದುಡ್ಡು ಹಾಕ್ದವನು ಅನ್ನದಾತನಿಗೆ ಯಾವ ರೀತಿ ಬೆಲೆ ಇರುತ್ತೆ, ಸೊ ಅದನ್ನು ಒಂದು ಹೆಂಗಾರು ಕಂಟ್ರೋಲಿಗೆ ತರಬೇಕು ಅಂತ ಹೇಳಿದಾಗ ನಾನು ಆವಾಗ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ. ನಾನು ಅವ್ರನ್ನ ಕರೆದು ಹೇಳಿದೆ, ಪ್ರೀತಿಯಿಂದ ನೀವು ನಡ್ಕೊಳ್ಳಿ ನಿರ್ಮಾಪಕರ ಹತ್ರ, ನಿರ್ಮಾಪಕನೇ ನಿಮಗೆಲ್ಲದಕ್ಕೂ ಸಾಯಂಕಾಲ ಆದರೆ ದುಡ್ಡು ಕೊಡಬೇಕು, ಮಾಡಬೇಕು ಅಂತ. ಈ ಸಂದರ್ಭದಲ್ಲಿ ಆವಾಗ ಅಲ್ಲಿದ್ದಂಥ ಅಧ್ಯಕ್ಷ ಅಧ್ಯಕ್ಷರಾಗಿ ಇದ್ದಂಥವ್ರು ಅಶೋಕ್ ಅವರು ಅಶೋಕ್ ಅವರು ಇದ್ದರು. ಜೊತೆಗೆ ರವೀಂದ್ರ ಅವರು ಕೂಡ ಸೆಕ್ರೆಟ್ರಿ ಆಗಿದ್ದರು. ಅವ್ರ ಜೊತೆ ಒಂದು ಸತಿ ನಾನು ಕೂಡ ಸ ಸಿಗ್ನೇಚರ್ ಆಗಿ ಟೂ ತೌಸಂಡ್ ನೈನಲ್ಲಿ ನಾವು ಅವ್ರದ್ದು ಸ ಅವ್ರದ್ದು ವೇಜಸ್ ಕೂಡ ಇನ್ಕ್ರೀಸ್ ಮಾಡಿ ಅಗ್ರಿಮೆಂಟ್ ಹಾಕಿ ಎಲ್ಲವೂ ಕೂಡ ಅವ್ರ ಜೊತೆ ಒಡಂಬಡಿಕೆಯಲ್ಲಿ ಚೆನ್ನಾಗಿದ್ದು. ಒಂದಿನ ನಾವು ನಿರ್ಮಾಪಕರು ನಮ್ಮ ಸಂಘವನ್ನು ಬಲಪಡಿಸ್ಬೇಕು, ನಿರ್ಮಾಪಕರ ಸಂಘವನ್ನು ಬೆಳೆಸಬೇಕು, ನಿರ್ಮಾಪಕರು ಗಟ್ಟಿತನವನ್ನು ಸೇರಿಸ್ಬೇಕು, ಎಲ್ಲ ನಿರ್ಮಾಪಕರು ಒಂದಾಗಬೇಕು. ಸೊ ಆವಾಗ ನಾವು ಏನಾರು ಒಂದು ಕರ್ನಾಟಕದಲ್ಲಿ ನಮ್ಮದೇ ಆದಂಥ ನೆಲೆ ಊರಿಸೋದಕ್ಕೆ ಕಾಲ ಅದು, ಅದೇ ಮೊದಲನೇದು ಕಾಲ. ನಿರ್ಕಂದ್ರೆ ನಿರ್ಮಾಪಕ ಸಂಘದಲ್ಲಿ ಒಂದು ಟೇಬಲ್ ಒಂದು ಚೇರ್ ಬಿಟ್ಟರೆ ಯಾವುದೇ ಇರ್ತಿರ್ಲಿಲ್ಲ. ಸೊ ಅಂಥದ್ರಲ್ಲಿ ನಾವು ಯಾರು ಆಫೀಸ್ ಇದೆಯೋ ಅವರೇ ಅಧ್ಯಕ್ಷರಾಗ್ತಿದ್ರು. ಇವತ್ತು ಇವ್ರ ಅಧ್ಯಕ್ಷರಿಂದ ಇನ್ನೊಬ್ಬರು ಇನ್ನೊಬ್ಬರು ಆಫೀಸ್ ಇದೆ ಅಂದರೆ ಆ ಅಧ್ಯಕ್ಷರು ಚೇಂಜು, ಈ ಥರ ಒಂದು ಪರ್ಫೆಕ್ಟಾಗಿ ಒಂದು ಬೈಲ ಇಲ್ಲದೆ ಯಾರನ್ನ ಬೇಕಾದ್ರೂ ಆವಾಗ ನಿರ್ಮಾಪಕರ ಸಂಘದಲ್ಲಿ ಇರ್ತಿದ್ರು ಕಮ್ಮಿ ಜನ. ಯಾಕಂದ್ರೆ ನಿರ್ಮಾಪಕ ಸಂಘ ಬ್ರೇಕಾಗಿ ಹತ್ತು ವರ್ಷ ಆಗಿತ್ತು. ಹತ್ತು ವರ್ಷ ನಂತರ ಮತ್ತೆ ಇಲ್ಲ ನಮ್ಮ ನಿರ್ಮಾಪಕರ ಸಂಘವನ್ನು ಗಟ್ಟಿಯಾಗಿ ನಿಲ್ಲಬೇಕು ಅಂದಾಗ ಮೊದಲನೇದಾಗಿ ಎಂಟ್ರಿ ಕೊಟ್ಟಿದ್ದು ಬಸಂತ್ ಕುಮಾರ್ ಪಾಟೀಲ್ ಅವರು. ಬಸಂತ್ ಕುಮಾರ್ ಪಾಟೀಲ್ ಅವ್ರ ಆಫೀಸ್ ಇತ್ತು. ಅವ್ರ ಆಫೀಸ್ನಲ್ಲಿ ಒಂದೆರಡು ವರ್ಷ ನಿರ್ಮಾಪಕರ ಸಂಘವನ್ನು ಮತ್ತೆ ನಿರ್ಮಾಪಕರ ಸಂಘವನ್ನು ಕಟ್ಟೋ ನಿಟ್ಟಿನಲ್ಲಿ ಫಂಡ್ಗಳು ರೈಸ್ ಮಾಡೋ ವಿಷಯದಲ್ಲಿ, ಮತ್ತು ಅದ ನಂತರ ಬ ಬಸಂತಕುಮಾರ್ ಪಾಟೀಲ್ ಪೀರಿಯಡ್ ನಂತರ ಮತ್ತೆ ಸಂದೇಶ್ ನಾಗರಾಜ್ ಅವರು ಗಾಂಧಿನಗರ ಆಫೀಸ್ ಇತ್ತು. ಸೊ ಸಂದೇಶ್ ನಾಗರಾಜ್ ಅವರ ಆಫೀಸ್ನಲ್ಲಿ ನಮ್ಮೆಲ್ಲ ಕೂತ್ಕೊಂಡು ಪ್ರತಿಯೊಂದು ಮೀಟಿಂಗ್ಗಳು ಮಾಡಿಕೊಂಡು ನಿರ್ಮಾಪಕರುಗಳಿಗೆ ತುಂಬ ಕಷ್ಟ ಇದೆ, ಯಾವ ರೀತಿ ಮಾಡಬೇಕು, ಸ್ವಲ್ಪ ನಾವು ಈ ಒಂದು ಒಕ್ಕೂಟದೊಡೆ ಜೊತೆ ಒಂದು ಒಬ್ಬಡೆ ಒಡಂಬಡಿಕೆ ಏನಿತ್ತು, ಸ್ವಲ್ಪ ಕೆಲಸಗಳನ್ನ ಮಾಡಬೇಕು, ನಮಗೆ ತೊಂದರೆ ಆಗ್ತಾಯಿದೆ. ಎರಡು ಡೈಲಿ ಬಾಟ ಕೊಡಲಿಲ್ಲ ಅಂದರೆ ಸಾಯಂಕಾಲ ನಾಲ್ಕನೇ ದಿವಸ ಶೂಟಿಂಗ್ ನಿಂತೋಡೋದು, ತ್ರೀ ಡೇಸ್ ಆದಮೇಲೆ ಔಟ್ಡೋರ್ ಶೂಟಿಂಗ್ ನಿಲ್ಲಿಸ್ಬಿಡೋರು. ಅವ್ರನ್ನ ಯಾರೂ ಎದುರಾಕೊಳ್ಳೋರು ಯಾರೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಫಾರ್ಮುಲಾ ಒಂದು ಒಕ್ಕೂಟದಿಂದ ಹೇಳೋದು ಏನಂತಂದರೆ, ಒಂಬತ್ತು ಜನ ನಿರ್ಮಾಪಕರನ್ನ ಅವರು BAN ಮಾಡಿಬಿಟ್ರು. ಇನ್ಮೇಲೆ ಅವ್ರ ಸಿನಿಮಾಗಳಿಗೆ ಯಾರೂ ಕೆಲಸ ಮಾಡಬೇಡಿ ಅಂತ. ಒಂಬತ್ತು ಜನದಲ್ಲಿ ನಮ್ಮ ಸಂದೇಶ್ ನಾಗರಾಜು, ಮುನಿರತ್ನ, ಕೆ ಮಂಜು, ಮತ್ತು a ganesh, ಮತ್ತು ಡಿ ಕೆ ರಾಮಕೃಷ್ಣ, ಇನ್ನು ಮೂರು ಜನ ಅಂತಾರೆ. ಒಂಬತ್ತು ಜನ ಇನ್ಮೇಲೆ ಯಾರೇ ಕಾರಣಕ್ಕೂ ನೀವು ಕೆಲಸ ಮಾಡೋಂಗಿಲ್ಲ, ಅವ್ರನ್ನ ಅವ್ರ ಸಿನಿಮಾಗಳಿಗೆ ನೀವು ಯಾರೂ ಹೋಗಂಗಿಲ್ಲ ಅಂಥೇಳಿ ಒಕ್ಕೂಟಕ್ಕೆ ಒಂದು ಒಂಥರ ಅದೊಂದು ಅದು ಏಕ ಏಕಪಕ್ಷವಾದಂಥ ನಿರ್ಧಾರನ ತಗೊಂಡು ನಮ್ಮ ಮೇಲೆ ಒಂದು ಅಸ್ತ್ರವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ನಂದು ಒಂದೇ ಒಂದು ಎರಡು ಸೀನು ನಾನು ಯುಗಾದಿ ಸಿನಿಮಾದು ಮಾಡಬೇಕಾಗಿತ್ತು. ಯುಗಾದಿ ಸಿನಿಮಾದಲ್ಲಿ ಏನು ಹಬ್ಬಿಸ್ಬಿಟ್ರು ಅಂದರೆ, ರವಿಚಂದ್ರನವ್ರಿಗೆ ಗ ಈ ಕಂಪ್ನಿಯವರೆಲ್ಲ ಸೇರಿಕೊಂಡು, ನಮ್ಮ ಡಿ ಕೆ ರಾಮಕೃಷ್ಣ, ಗಣೇಶ್ ಎಲ್ಲ ಸೇರ್ಕೊಂಡು ಹೊಡೆದ್ಬಿಟ್ರು, ಅದರಿಂದ ಅವ್ರನ್ನ BAN ಮಾಡಿದ್ವಿ ಅಂತ ಸುಮ್ಮನೆ ನಮ್ಮ ಮೇಲೆ ಒಂದು ಆಪಾದನೆ ಹೊರಿಸಿದ್ರು. ಯಾವುದೇ ಕಲಾ ಕಲಾವಿದರಿಗಾಗಲಿ ಒಡೆಯೋಕ್ಕೆಲ್ಲ ಆಗೋದಿಲ್ಲ, ಅದೆಲ್ಲ ಸುಳ್ಳು, ಸುಳ್ಳುದಾಗಿ ಎಲ್ಲ ಹಬ್ಬಿಸಿದ್ರು ಬೇಕು ಅಂತ ನಮ್ಮ ಮೇಲೆ ಆದಂಥ ಒಂದು ಆರೋಪವನ್ನು ಹೊರಿಸಿ, ಎನ್ನು ಹೆಂಗೆ ಅದು ಪ್ರತಿಯೊಬ್ಬರನ್ನು ಹಿಂಗೆ ಮಾಡಿ ಮಾಡಿ ಬೇಕು ಅಂತ ಟಾರ್ಗೆಟ್ ಮಾಡೋದನ್ನ ಒಂದು ಅವರು ಚೆನ್ನಾಗಿ ಕಲ್ತಿದ್ರು, ಹೆಂಗೆ ಬೇಕಾದ್ರೆ ಹಂಗೆ ಮ್ಯಾನಿಪುಲೇಟ್ಗಳು ಮಾಡ್ತಾಯಿದ್ರು. ಸೊ ನಮ್ಮ ಮೇಲೆ ಒಂದು ಆ ಥರ ಒಂದು ಆಪಾದನೆ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮನ್ನೆಲ್ಲ ವಿಲನ್ ಮಾಡಿಬಿಟ್ರು. ಈ ಸಂದರ್ಭದಲ್ಲಿ ನಮಗೆ ಒಂದು ಸೀನ್ ಮಾಡಿದರೆ ನನಗೆ ಇಡೀ ಚಿತ್ರ ಚಿತ್ರ ಬ ಯುಗಾದಿ ಸಿನಿಮಾ ಒಂದು ನಾಲ್ಕು ನಾವು ಐದು ಕೋಟಿ ರೂಪಾಯಿ ಖರ್ಚಾಗಿತ್ತು. ಸೊ ರಿಲೀಸ್ ಮಾಡಬೇಕಾಗಿತ್ತು ಪಿಕ್ಚರು. ಸೊ ನಮ್ಮನ್ನು BAN ಮಾಡ್ರು. ನಾವೊಂದು ಆಯ್ತು ಬಿಡಿ, ನಾವು BAN ಮಾಡಿದರೆ ಆಯ್ತು, ಇನ್ನು ಆರು ತಿಂಗಳು ನಿಲ್ಲಿಸ್ತಾರೆ ನಿಲ್ಲಿಸ್ಕೊಳ್ಳಿ. ಚಿತ್ರೋದ್ಯಮ ಎಲ್ಲರನ್ನೂ ನಿಲ್ಲಿಸ್ಬಿಟ್ಟು, ಎಲ್ಲ ಚಿತ್ರೋದ್ಯಮ ನಿಲ್ಲಿಸ್ಬಿಟ್ರು. ಯಾವುದು ಶೂಟಿಂಗೇ ಮಾಡೋಕ್ಕೆ ಇಲ್ಲ, ಒಂಬತ್ತು ಜನ ಇವ್ರು ಹೆಂಗೆ BAN ಮಾಡೋದಕ್ಕೆ ಅಂಥೇಳಿ ಅದು ಕೂಡ ತುಂಬ ದೊಡ್ಡ ಗಲಾಟೆ ಆಯಿತು. ದೊಡ್ಡ ಗಲಾಟೆ ಆದಾಗ ಒಂದು ಒಂದು ತಿಂಗಳು ಒಂದು ಕಾಲ ತಿಂಗಳು ಅದೊಂದು ದೊಡ್ಡ ಮಟ್ಟದಲ್ಲಿ ಸ್ಟ್ರೈಕ್ ಆಯಿತು. ನಮಗೂ ಅವ್ರಿಗೂ ಕೆಲವು ವಿಷಯಗಳಲ್ಲಿ ಯಾವುದ್ಯಾವುದಲ್ಲಿ ಪ್ರಾಬ್ಲಮ್ ಇತ್ತು. ಡೈರೆಕ್ಟ್ರ್ ಅಲ್ಲಿ ಕ್ಯಾ ಡ್ಯಾನ್ಸರ್ಸ್ ಅಸೋಸಿಯೇಷನ್ ಪ್ರಾಬ್ಲಮ್ ಇತ್ತು, ಫೈಟರ್ಸ್ ಅಸೋಸಿಯೇಷನ್ ಪ್ರಾಬ್ಲಮ್ ಇತ್ತು. ಸೊ ಇದನ್ನು ಏನು ಅಂತಂದರೆ ಈ ಒಕ್ಕೂಟದಲ್ಲಿ ಚೆನ್ನಾಗಿ ಆಟ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಈ ಲೈಟ್ ಮ್ಯಾನ್ಗಳಿಗೆ ಮತ್ತು ಈ ಕ್ಯಾಮ್ರಾ ಅಸಿಸ್ಟೆಂಟ್ಸ್ಗಳು ಇವ್ರು ಇಬ್ ಇವ್ರು ನಾಲ್ಕು ಜನನ ಕಂಟ್ರೋಲ್ ಮಾಡಿಬಿಟ್ರೆ ನಮ್ದು ಎಲ್ಲವೂ ಕೂಡ ನಡೆಯುತ್ತೆ ಅನ್ನೋ ಒಂದು ತುಂಬ ಅವ್ರಿಗೆ ಚೆನ್ನಾಗಿ ತಿಳ್ಕೊಂಡಿದ್ರು. ಇಂಥ ಸಂದರ್ಭದಲ್ಲಿ ನಾವು ಇಲ್ಲ ಇದನ್ನು ಹೆಂಗಾರು ಬ್ರೇಕ್ ಮಾಡಲೇಬೇಕು ಇವ್ರದ್ದು, ಯಾಕೆ ಅಂತಂದರೆ ನಮ್ಮ ಸಿನಿಮಾಗಳು ನಿಲ್ಲಿಸ್ಬಿಡ್ತಾರೆ, ದುಡ್ಡು ಲಾಸು, ಕೋಟಿಗಟ್ಟಲೆ ಲಾಸ್ ಆಗೋದು ನಿರ್ಮಾಪಕರಿಗೆ, ಆ ಟೈಮಲ್ಲಿ ಆಗೋಂಥ ನಷ್ಟಗಳು ಎಷ್ಟಾಗುತ್ತೆ ಅಂತ. ಸೊ ಅದೇ ರೀತಿ ನಮ್ಮ ಮುನಿರತ್ನ ಅವರು ಸಿನಿಮಾ ರಿಲೀಸ್ ಇತ್ತು, ಅನಾಥರು ಅಂತೇಳಿ ಒಂದು ಸಿನಿಮಾ ದೊಡ್ಡ ಬಡ್ಜೆಟಲ್ಲಿ ಮಾಡಿದರು, ಅವ್ರನ್ನೂ BAN ಅಂತ ಮಾಡಿಬಿಟ್ರು. ನಮ್ಮ ಕೆ ಮಂಜು ಅವರು ಮಾತಾಡೋ ಮಾತಾಡೋ ಮಲ್ಲಿಗೆ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಬೇಕಾಯಿತು ವಿಷ್ಣು ಸರ್ ಹೀರೋ ಜೊತೆ, ಅದನ್ನು ಕೂಡ ಮುಂದಕ್ಕೆ ಹಾಕ್ಬಿಟ್ರು. ಸೊ ಹಿಂಗೆ ಹಲವಾರು ಮೀಟಿಂಗ್ಗಳು ನಡೀತು ಆ ಟೈಮಲ್ಲಿ ಕರೆಕ್ಟಾಗಿ. ಸೊ ಟಾರ್ಗೆಟ್ ಆಗಿದ್ದು ಮಿಗ್ದವ್ರದ್ದು ಯಾರ್ದು ಸಿನಿಮಾ ಇರ್ತಿರ್ಲಿಲ್ಲ. ಪ್ರವೀಣ್ ಮತ್ತು ನಂದು ಒಂದು ಒಂದು ಸಿನಿಮಾ ನಡೀತಾ ಇತ್ತು. ಮಾತಾಡೋ ಮಾತಾಡೋ ಮಲ್ಲಿಗೆ ಇಮ್ಮಿಡಿಯೇಟಾಗಿ ಅದನ್ನು ನಡಿಬೇಕಾಯಿತು. ಇದಿಷ್ಟು ಒಂಬತ್ತು ಜನ BAN ಮಾಡಿದ್ದು ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ BAN ಮಾಡಿದ್ರು. ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಯಾಕೆ BAN ಮಾಡಿದ್ರು ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದರೆ ಮಿನಿಮಮ್ ಒಂದು ಹದಿನೈದು ಸಿನಿಮಾ, ದೊಡ್ಡ ದೊಡ್ಡ ಸಿನಿಮಾಗಳು ಒಟ್ಟಿಗೆ ಸೆಟ್ಟೇ ಇರೋದು. ಸೆಟ್ಟೇ ಇರಿದಾಗ ಅವತ್ತು ಒಂದೇ ದಿವಸಕ್ಕೆ ನೀವು ಯಾವುದೇ ಹಳೆ ಕಾಲದಲ್ಲಿ ನೀವು ಪೇಪರ್ ತೆಗೆದು ನೋಡ್ರೆ ಒಂದು ಆರರಿಂದ ಏಳು ಪೇಜ್ ಅಡ್ವರ್ಟೈಸ್ಮೆಂಟ್ಗಳು ನಮ್ಮ ಕನ್ನಡ ಪಿಕ್ಚರ್ಗಳದ್ದು ನಡೀತಾ ಇತ್ತು. ಇವ್ರನ್ನ ಹೆಂಗಾರು ಇದನ್ನು ಬಲಿಪಶು ಮಾಡಬೇಕು ಅಂತೇಳಿ ಈ ಒಕ್ಕೂಟದವರು ನಮ್ಮನ್ನ ಒಂಬತ್ತು ಜನನ ಸಸ್ಪೆಂಡ್ ಮಾಡಿದ್ರು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡೀ ಚಿತ್ರರಂಗ ಬಂದಾಯಿತು. ಸುಮಾರು ಒಂದು ಒಂದು ಕಾಲು ತಿಂಗಳು ನಾವು ಕೂಡ ಸ್ಟ್ರೈಕು, ಅವರು ಸ್ಟ್ರೈಕು, ಎಲ್ಲ ಕಡೆ ಸ್ಟ್ರೈಕು ಸ್ಟ್ರೈಕು ಸ್ಟ್ರೈಕ್, ಬೆಳಗ್ಗೆದ್ರೆ ಸ್ಟ್ರೈಕು ಅಂತ ಹಿಂಗೆ ಸ್ಟಾರ್ಟ್ ಆಯಿತು. ಕೆಲವರು ಕಲಾವಿದರೆಲ್ಲ ಇಲ್ಲ ಇಲ್ಲ ಸಿನಿಮಾ ಸ್ಟಾರ್ಟ್ ಮಾಡಲೇಬೇಕು ಅಂತ ಸ್ಟಾರ್ಟ್ ಮಾಡೋಕ್ಕೆ ಹೊರಟರು. ಅದಾದ ನಂತರನೇ ಕೊನೆಗೆ ನಾವು ಇಲ್ಲ ನಾವೆಲ್ಲ ಎಲ್ಲರ ಮೇಲೆ ಇರೋದನ್ನ ವಾಪಸ್ ತಗೋತೀವಿ, ನೀವು ಶೂಟಿಂಗ್ ಮಾಡಿ ಅನ್ನೋ ರೇಂಜ್ಗೆ ಒಕ್ಕೂಟ ಬಂತು. ಒಕ್ಕೂಟ ಬಂದ ಮೇಲೆ ಸಿನಿಮಾಗಳು ಸ್ಟಾರ್ಟ್ ಆಯಿತು. ಬಟ್ ಆ ಆರು ಆ ಒಂದು ನಾಲ್ಕೈದು ತಿಂಗಳು ಆ ನಿಲ್ಲಿಸಿದಂಥ ಪರಿಸ್ಥಿತಿನಲ್ಲಿ ನಿರ್ಮಾಪಕರಿಗಾದಂಥ ಕಷ್ಟಗಳನ್ನ ಯಾರು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಯಾಕಂದರೆ ಅವರು ಆ ಆ ನಿಟ್ಟಿನಲ್ಲಿ ಒಬ್ಬ ಅನುಭವಿಸಿರೋ ಕಷ್ಟ ನಂದು. ಏನಕ್ಕೆ ಅಂತಂದರೆ ಏಕಾಏಕಿ ನಿರ್ಣಯಗಳು ತಗೊಳ್ಳೋದು ತುಂಬ ಈಸಿ, ಬಟ್ ಅದರಿಂದ ಮುಂದೆ ಬರ್ಬೇಕಾದ್ರೆ ಆ ದುಡ್ಡು ಹಾಕಿರೋನು ಎಷ್ಟು ಕಷ್ಟಪಡ್ತಾನೆ, ಮತ್ತೆ ಅದನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಈ ಕಲಾವಿದರನ್ನೆಲ್ಲ ಹೊಂದಿಸ್ಬೇಕು, ಆ ಡೇಟ್ಸ್ ಹೊಂದಿಸ್ಬೇಕು, ಮತ್ತೆ ಅದೇ ಸೇಮ್ ಲೊಕೇಶನ್ಗೆ ಹೋಗಿ ಶೂಟ್ ಮಾಡಬೇಕಾಗತ್ತೆ. ಸೊ ಇವೆಲ್ಲವೂ ಪ್ರಾಬ್ಲಮ್ ಆಗಿ ನನಗೆ ಇನ್ನೂ ಕೂಡ ನಂದೊಂದು ಸಿನಿಮಾ ಮಾಸ್ ಅಂತ ಒಂದು ಸಿನಿಮಾ ಇನ್ನೂ ಚೆನ್ನಾಗಿದೆ, ನಾನು ಕಾರ್ಯದರ್ಶಿಯಾಗಿದ್ದೆ. ನನ್ನ BAN ಮಾಡಿದಾಗ ಅವತ್ತು ಒಂದೇ ಒಂದು ಶೆಡ್ಯೂಲ್ ಓಟ್ ಬಂದರೆ ಒಂದು ಬಂದು ಫೈಟು, ಒಂದು ಸ ಕ್ಲೈಮ್ಯಾಕ್ಸ್ ಫೈಟ್ ಮಾಡ್ರೆ ಇಡೀ ಸಿನಿಮಾ ಮುಗೀತಾಯಿತು. ಆ ಸಂದರ್ಭದಲ್ಲಿ ಎಲ್ಲ ಹೇಳಿದ್ರು, ಏ ನೀನೇ ಸೆಕ್ರೆಟ್ರಿ, ನಿನ್ನ ಪಿಕ್ಚರ್ ನಿಲ್ಲಿಸಲಿಲ್ಲ ಅಂದರೆ ಹೆಂಗೆ, ನಾವೆಲ್ಲ ಎಷ್ಟು ದೊಡ್ಡ ಗಲಾಟೆ ಮಾಡೋಕೆ ಹೊರಟಿದ್ದೀವಿ ಹೆಂಗೆ ಹೆಂಗೆ ಅಂದರು. ಸೊ ನಾನು ಆಲ್ರೆಡಿ ಬ್ಯಾಂಕಾಕ್ ಶೆಡ್ಯೂಲ್ಗೆ ಸಂಬಂಧಪಟ್ಟಂಥ ಎಲ್ಲ ದುಡ್ಡುಗಳು ಅವು ಇವು ಎಲ್ಲ ಖರ್ಚು ಮಾಡಿಬಿಟ್ಟಿದ್ದೆ. ಸೊ ನಂದು ನಿಲ್ಲಿಸಿದ್ರು. ಅದೇ ಥರ ಇನ್ನು ಹಲವಾರು ನಿರ್ಮಾಪಕರ ಚಿತ್ರಗಳು ಕೂಡ ನಿಂತೋಯ್ತು. ಈ ಸಂದರ್ಭದಲ್ಲಾಗಿದ್ದು ಇವತ್ತವರೆಗೂ ಕೂಡ ನಾನು ನಾಲ್ಕೈದು ವರ್ಷ ಆಗೋಯ್ತು, ಇನ್ನೂ ನನ್ನ ಸಿನಿಮಾನ ಒಂದು ಏಳು ಎಂಟು ಲಕ್ಷ ಆಗಿರಬೇಕು, ನನ್ನ ಸಿನಿಮಾನ ಇವತ್ತವರೆಗೂ ಫಿನಿಶ್ ಮಾಡೋಕ್ಕಾಗಲ್ಲ. ಈ ಥರ ನಿರ್ಮಾಪಕರಿಗೆ ಆದಂಥ ತುಂಬ ಹಲವಾರು ನೋವುಗಳಿದೆ. ಈ ಎಲ್ಲವನ್ನೂ ಮಾಡಬೇಕು ಅಂದಾಗ ಪ್ರತಿಯೊಬ್ಬನು ಕೂಡ ಸಹಾಯ ಮತ್ತು ಒಂದು ಒಗ್ಗಟ್ಟಿನಿಂದ ಒಂದು ನಮ್ಮ ಚಿತ್ರರಂಗ, ನಾವು ನಾವು ಕೂಡ ಈ ಚಿತ್ರರಂಗದಲ್ಲಿ ಒಂದು ಭಾಗಿಯಾಗಿದ್ದೀವಿ. ಸೊ ಇದೆಲ್ಲ ಬಂದಾಗ ಈ ಸಿ ಸಿ ಐ ಅಂತ Competition Commission of India entry ಆಗಿ ಇನ್ನೊಬ್ಬ ನಿರ್ಮಾಪಕ ಸ್ವತಂತ್ರ, ಅವನು ಯಾರನ್ನೇ ಬೇಕಾದ್ರೂ ಇಟ್ಕೋಬೋದು, ಯಾರನ್ನೇ ಬೇಕಾದ್ರೂ ಇಟ್ಕೊಂಡು ಮಾಡ್ಬೋದು ಅಂತ ಒಂದು ಆರ್ಡ್ರ್ ಬಂತು ಸುಪ್ರೀಂ ಕೋರ್ಟು ಚ ಡೆಲ್ಲಿಯಿಂದ. ಈ ಆರ್ಡ್ರು ತುಂಬ ಜನಗಳಿಗೆ ಎಫೆಕ್ಟ್ ಮಾಡಿದೆ. ತುಂಬ ಜನ ಇದರಿಂದ ಎರಡನೇ ಒಕ್ಕೂಟ, ಮೂರನೇ ಒಕ್ಕೂಟ, ಇವತ್ತು ಯಾರನ್ನ ಬೇಕಾದ್ರೂ ತಗೊಂಡು ಮಾಡ್ಬೋದು. ಮತ್ತು ದೊಡ್ಡ ಸಿನಿಮಾದವರು ಒಕ್ಕೂಟ ತಗೋತಾರೆ, ಚಿಕ್ಕ ಸಿನಿಮಾದವರು ಯಾರನ್ನ ಬೇಕಾದ್ರೂ ಅವ್ರು ಇಟ್ಕೊಂಡು ಮಾಡೋವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸೊ ಇದೆಲ್ಲದಕ್ಕೂ ಕಾರಣ ಏನು ಅಂದರೆ ಈ ಒಂದು ಒಕ್ಕೂಟದ ಧೋರಣೆಗಳು, ಅವರು ಕ ತಗೊಂಡಂಥ ತೀರ್ಮಾನಗಳು, ಅದರಿಂದ ನಿರ್ಮಾಪಕನ ಅನುಭವಿಸಿದ ಕಷ್ಟಗಳು. ಸೊ ಇದೆಲ್ಲವೂ ಕೂಡ ಒಂದು ಇತಿಹಾಸದಲ್ಲಿ ಪುಟದಲ್ಲಿ ಯಾವತ್ತೂ ಬರದೇ ಇದೆ. ಸೊ ಈ ಥರ ಮುಂದೆ ಆಗಬಾರ್ದು, ಚಿತ್ರೋದ್ಯಮದಲ್ಲಿ ಬೆಳಿಬೇಕು, ಚಿತ್ರೋದ್ಯಮದಲ್ಲಿ ನೆಲೆಸಬೇಕು ಅಂದಾಗ ಒಕ್ಕೂಟದವರಾಗಲಿ, ಇನ್ನೊಬ್ಬರಾಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಡೈರೆಕ್ಟ್ರ್ ಆಗಲಿ, ಕ್ಯಾಮ್ರಾಮನ್ ಆಗಲಿ, ಆರ್ಟ್ ಡೈರೆಕ್ಟ್ರ್ ಆಗಲಿ, ಪ್ರತಿಯೊಬ್ಬರು ಪ್ರೀತಿಯಿಂದ ಕೆಲಸ ಮಾಡಿದಾಗ ಮಾತ್ರ ಆ ಪಿಕ್ಚರ್ಗಳು ತುಂಬ ಚೆನ್ನಾಗಿ ನಮಗೆ ಕೆಲಸಕ್ಕೆ ಬರುತ್ತೆ. ಅದೇ ನಮ್ಮನ್ನು ಕಾಪಾಡೋದು, ಈ ಚಿತ್ರರಂಗವನ್ನು ಬೆಳೆಸೋದಕ್ಕೆ ತುಂಬ ಈಸಿ ಆಗುತ್ತೆ.